ಕಾವ್ಯ... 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 ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ... ಕಾವ್ಯ... ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. ಮಧುರ ಮುರಳಿಯ ಲಹರಿಯಲಿ ನಿಂದ ಗೋಕುಲ ನಮ್ಮದಾಗಿಸು, ಶಿವನ ನೂಪುರ ಅನುಕರಣಿಸೋ ಆ ಕೈಲಾಸವ ಕಣ್ಣ ತುಂಬಿಸು. ಸೌಂದರ್ಯವೆಲ್ಲ ಏಕವಾಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಹಾಸವಾಗಲಿ, ಬೀರಿದ ಎದೆಯ ಬೆಸೆಯಲಿ ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮ ಹರಳಲಿ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು. ಕಾವ್ಯ... ಕಾವ್ಯ... ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. ತನ ದೀಂತ ದೀಂತ ದಿರನ, ತನ ತೋಂತ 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 ದಿರನ, ತನ ದೀಂತ ದೀಂತ ದಿರನ, ತನ ತೋಂತ ತೋಂತ ದೋ ದಿರನ. ಕಾವ್ಯ ಕನ್ನಿಕೆಯ ಪಾದಗಳ ಕಂಡು ಹಿಂಗಲಿ ನನ್ನ ಕಂಗಳು, ಕಾವ್ಯ ದೇವತೆಯ ಸ್ತುತಿ ಮಾಡಿ ಕಂದಿ ಹೋಗಲಿ ನನ್ನ ಕಂಠವು. ಎದೆಯಲ್ಲಿ ಮೂಡಿ ಮಾತನಾಡಿ, ಎದೆಯಲ್ಲಿ ಮೂಡಿ ಮಾತನಾಡಿ ಎಲ್ಲಿ ಮಾಯವಾದಳೋ, ಏನು ಬಯಸಿ ಬಂದಳೋ, ಏನು ದೋಷ ಕಂಡಳೋ, ಮತ್ತೆ ಹೇಗೆ ಬರುವಳೋ. ಕಾವ್ಯಕ್ಕೆ ಧ್ವನಿಯಾಗಿ ಓಂಕಾರ ನುಡಿದ ಪಾದ, ವೇದಾದಿ ಮಂತ್ರಗಳ ಮಾರ್ದನಿಸೋ ದಿವ್ಯ ಪಾದ, ನಿಷ್ಕಲ್ಮಶ ಶಶಿವಂತ ಲಲಿತಕಲಾ ಶುದ್ಧ ಪಾದ, ಕವಿಕುಲಕ್ಕೆ ಶರಣೆನ್ನೋ ಅಕ್ಷರಶಃ ಸತ್ಯಪಾದ. ಆ.
ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಗ ವಿಯೋಗ ತಣಿಸು ತಣಿಸು ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ. Thank you so much friends. ಈ ಮೂವಿ ಬಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಫ್ರೆಂಡ್ಸ್, ಓಕೆನಾ? ಈ ಮೂವಿ ಯಾರೆಲ್ಲ ನೋಡಿಲ್ಲ ನೋಡಿ, ತುಂಬ ರೌಡಿಸಮ್ ಮೂವಿ ಮತ್ತು ಲವ್ ಸ್ಟೋರಿನೂ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ರಾಗಗಳಲ್ಲಿ, ತಾಳಗಳಲ್ಲಿ, ಮೇಳಗಳಲ್ಲಿ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಇದು ಆಡಿದಂಥ ಸಾಂಗು ಯಾರಪ್ಪ ಅಂದರೆ SP Balasubrahmanyam ಆಡಿದ್ದಾರೆ ಫ್ರೆಂಡ್ಸ್ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವಿಡಿಯೋಸು ಮತ್ತು ನನ್ನ ಸಾಂಗ್ ನೋಡ್ತಾ ಇದ್ದೀರಾ, ಹೊಸಬ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.